ನನ್ನ ಹೆಸರು ರಿಷಿಕಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಈ ದಿನದಂದು ನಮ್ಮ ಶಾಲೆಯಲ್ಲಿ ವಿಜ್ಞಾನ ದಿನಾಚರಣೆಯನ್ನು ಆಚರಿಸುತ್ತ ಆಚರಿಸಲಾಗುತ್ತಿದೆ. ಆದ ಆದ ಕಾರಣ ನಮ್ಮ ಶಾಲೆಯಲ್ಲಿ ಇವತ್ತು ನಾನು ವಿಜ್ಞಾನಗಳ ಬಗ್ಗೆ ಮಾತನಾಡುತ್ತೇನೆ. ನಮ್ಮ ಭಾರತದಲ್ಲಿ ವಿಜ್ಞಾನ ದಿನಾಚರಣೆಯನ್ನು ಫೆಬ್ರವರಿ ಇಪ್ಪತ್ತೆಂಟರಂದು ಆಚರಿಸಲಾಗುತ್ತದೆ. ಫೆಬ್ರವರಿ ಇಪ್ಪತ್ತೆಂಟರ ದಿನವನ್ನು ಯಾಕೆ ಆಚರಿಸಬೇಕು ಅಂತಂದರೆ, ಸರ್ ಸಿ ವಿ ರಾಮನ್ ಅವರು ನಮ್ಮ ಭಾರತದ ಮೊದಲ ಮೊದಲ ವಿಜ್ಞಾನಿಯಾಗಿದ್ದರು. ಇವರು ಆಗಿದ್ದರು. ಇವರು ಇವರಿಗೆ ನೊಬೆಲ್ ಪ್ರಶಸ್ತಿ ಸಿಕ್ಕಿದಾಗ ಅವ್ರು ಹೇಳಿದರು ರಾಮನ್ ಎಫೆಕ್ಟ್ ಅಂತ. ಆ ರಾಮನ್ ಎಫೆಕ್ಟ್ ಹೇಳ್ದಾಗಿಂದ ನಮ್ಮ ನಮ್ಮ ಭಾರತ ದೇಶದಲ್ಲಿ ಜ ಫೆಬ್ರವರಿ ಇಪ್ಪತ್ತೆಂಟರಂದು ವಿಜ್ಞಾನ ದಿನಾಚರಣೆ ಆಚರಿಸಲಾಗುತ್ತದೆ. ಇವತ್ತು ನಾನು ಮಾತನಾಡಲು ಬಯಸಿ ಬಯಸುವ ವಿಜ್ಞಾನಿಯ ಹೆಸರು ಎಂದರೆ ಸರ್ ಐಸಾಕ್ ನ್ಯೂಟನ್ ಅವರು. ಸರ್ ಐಸಾಕ್ ನ್ಯೂಟನ್ ಅವರು ಸರ್ ಐಸಾಕ್ ನ್ಯೂಟನ್ ಅವರು ಗ್ರಾಂಥಮ್ನ ಹತ್ತಿರದ ಉಲೂಫ್ ಇಂಗ್ಲೆಂಡಿನ ಗ್ರಂಥಮ್ನ ಹತ್ತಿರದ ಉಲೂಫ್ ಥ್ಯೂರಲ್ಸ್ನಲ್ಲಿ ಜನವರಿ ನಾಲ್ಕು ಸಾವಿರದ ಆರುನೂರ ಅರವತ್ತೊಂದರಂದು ಕುಟುಂಬದಲ್ಲಿ ಜನಿಸಿದರು. ಇವರು ಇವರು ವಿಜ್ಞಾನದ ಬಗ್ಗೆ ಬಹಳಷ್ಟು ಕಲಿ ತಿಳಿದಿದ್ದರು. ಸಾವಿರದ ಆರುನೂರ ಅರವತ್ತೊಂದರಂದು ಅವರನ್ನು ವಿದ್ಯಾಭ್ಯಾಸಕ್ಕಾಗಿ ಕೇಂಬ್ರಿಡ್ಜಿಗೆ ಕಳಿಸಲಾಯಿತು. ಅವರು ಸಾವಿರದ ಆರುನೂರ ನಲವತ್ತೈದು ನಲವತ್ತೈದರಂದು ಕ್ಲಿಪ್ಪಿಂಗ್ ಹರಡಿ ಒಂದು ವರ್ಷಗಳ ಕಾಲ ರಜೆಯನ್ನು ತೆಗೆದುಕೊಂಡರು. ಈ ಒಂದು ವರ್ಷ ಸಮಯದಲ್ಲಿ ಒಂದು ದಿನ ಅವರು ಒಂದು ಮರದ ಕೆಳಗೆ ಕುಳಿತಿದ್ದರು. ಆ ಮರದ ಆ ಮರದ ಹೆಸರು ಸೇಬು ಮರ. ಆ ಸೇಬು ಮರದ ಹತ್ರ ಕೂತಿದ್ರು. ಹಂಗೆ ಸ್ವಲ್ಪ ಸಮಯ ಆದಮೇಲೆ ಒಂದು ಮೇಲ್ಗಡೆಯಿಂದ ಗಾಳಿ ಬೀಸ್ತಾ ಒಂದು ಆಪಲ್ ಬಿತ್ತು ಕೆಳಗಡೆಗೆ. ಇದು ಕೆಳಗಡೆ ನೀನು ಹೆಂಗೆ ಬಿದ್ದೋ ಮತ್ತೆ ಮೇಲಕ್ಕೆ ಹಂಗೆ ಹೋಗು ಅಂತ ಅದು ಮತ್ತೆ ಹಲವು ಬಾರಿ ಅದನ್ನು ಪ್ರಯತ್ನಿಸೋಕ್ಕೆ ಎಸೆದು ಎಸೆದು ಅಲ್ಲೇ ಮೇಲೆ ಇರಂಗೆ ಮಾಡೋಕ್ಕೆ ಬ ಹಲವು ಸರಿ ಅದನ್ನು ಪ್ರಯತ್ನ ಪಟ್ಟರು, ಅದು ವಿಫಲನಗೊಳ್ಳುತ್ತಿತ್ತು. ಯಾಕೆ ಈ ಥರ ಅಂತ ಅವರು ಬಹಳಷ್ಟು ಯೋಚನೆ, ಬಹಳಷ್ಟು ಪ್ರಶ್ನೆಗಳನ್ನು ಅವರ ಮನಸ್ಸಿನಲ್ಲಿ ಹೂಡ್ಕೊಂಡ್ರು. ಈ ಹೂಡ್ಕೊಂಡ್ಮೇಲೆ ಅವರಿಗೆ ಒಂದು ಗೊತ್ತಾಯಿತು, ಏನಂದರೆ ಚಂದ್ರನ ಕಕ್ಷೆಯಲ್ಲಿದ್ದ ಮಾ ಕಕ್ಷೆಯಲ್ಲಿದ್ದ ಮಾ ಕಕ್ಷೆಯಲ್ಲಿ ಮಾಡಿದ ಬಲವನ್ನು ಗುರುತ್ವ ನಿಯಮಕ್ಕೆ ಬ ಗುರುತ್ವ ನಿಯಮವೊಂದು ಕಾರಣವಾಯಿತು. ಇವರು ಬರೀ ವಿಜ್ಞಾನದೇ ಅಲ್ಲ, ಗಣಿತ ಬಗ್ಗೆಯೂ ಕೂಡ ಇದು ಮಾಡಿದ್ದಾರೆ. ಗಣಿತದಲ್ಲಿ ಏನು ಮಾಡಿದ್ದಾರೆ ಅಂದರೆ ಕಲನಶಾಸ್ತ್ರ. ಈ ಕಲನಶಾಸ್ತ್ರ ಮಾಡಿ ಒಂದು ಹೊಸ ಶಾಖೆಯನ್ನು ಹೂಡಿದರು. ಈ ಕಲನಶಾಸ್ತ್ರ ಮಾಡಿದ್ಮೇಲೆ ಏನು ಮಾಡಿದ್ರು ಅಂತ ಅಂದರೆ, ಅದು ಅದರಿಂದ ಏನು ಉಪಯೋಗ ಅಂತ ತಿಳಿಯೋಕ್ಕೋಸ್ಕರ ಮಾಡಿದ್ರು ಅಂದರೆ, ಒಂದು ಗೋಳದ ಹೊರಗಿನ ವಸ್ತುಗಳಲ್ಲಿ ಅದರ ಎಲ್ಲ ರಾಶಿಯು ವರ್ತಿಸುತ್ತದೆಯೇ ಇಲ್ಲವೇ ಎಂಬುದನ್ನು ತಿಳಿಯಲು ಅಥವಾ ಸಾಧಿಸಲು ಅದನ್ನು ಬಳಸಿದರು. ಮತ್ತು ಭೌತ ವಿಜ್ಞಾನದ ಭೌತ ವಿಜ್ಞಾನದ ಮೂರು ನಿಯಮಗಳನ್ನು ಗುರುತ್ವ ನಿಯಮಕ್ಕೆ ಬದಲಾಯಿಸಿದರು. ಅಂದರೆ ಆಗಿನ ಕಾಲದಲ್ಲಿ ಗುರುತ್ವ ಅಂದರೆ ಗುರುತ್ವದ್ದು ಅಂದರೆ ಭೂಮಿಗೆ ಗುರುತ್ವಾಕರ್ಷಣೆ ಐತೆ ಎಂಬುದು ಆಗಿನ ಕಾಲದಾಗೆ ತಿಳಿದಿತ್ತು. ಅದನ್ನು ಅದು ಸರಿ ಅಲ್ಲ ಅಂದ್ರೆ ಅದು ಸರಿ ಅಲ್ಲ, ತಪ್ಪು ಅನ್ನೋದ ತಿಳ್ಸೋಕೆ ಅವರು ಬಹಳಷ್ಟು ಪ್ರಯತ್ನ ಮತ್ತು ಅದನ್ನು ಜಾಸ್ತಿ ಅದು ಸರಿ ಅಲ್ಲ, ಅದು ಈ ಥರ ಅಂತ ತಿಳ್ಸೋಕ್ಕೋಸ್ಕರ ಬಹಳ ಕಷ್ಟಪಟ್ಟಿದ್ದರು ಅವರು. ಮತ್ತು ಅವರಿಗೆ ಕಷ್ಟಪಟ್ಟು ಅದಕ್ಕೆ ಗುರುತ್ವ ನಿಯಮವನ್ನು ತಂದಿದ್ದಾರೆ ಅಂತ ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ನಮಸ್ತೆ.